ನರಿ ಮತ್ತು ಡ್ರಮ್ ನರಿ ಮತ್ತು ಡ್ರಮ್. ಒಂದಾನೊಂದು ಕಾಲದಲ್ಲಿ ಕಾಡಿನಲ್ಲಿ ಗೋಮಯ ಎಂಬ ಹೆಸರಿನ ನರಿ ವಾಸಿಸುತ್ತಿತ್ತು. ಒಂದು ದಿನ ಅವನು ತುಂಬಾ ಹಸಿದಿದ್ದನು ಮತ್ತು ಆಹಾರವನ್ನು ಹುಡುಕುತ್ತಾ ಅಲೆದಾಡುತ್ತಿದ್ದನು. ಅಲೆದಾಡುತ್ತಿರುವಾಗ ಅವನು ಯುದ್ಧಭೂಮಿಯನ್ನು ನೋಡಿದನು. ಅಲ್ಲಿ ಅವನು ಮರದ ಕೆಳಗೆ ಬಿದ್ದಿರುವ ದೊಡ್ಡ ಡ್ರಮ್ಮನ್ನು ನೋಡಿದನು. ಗಾಳಿ ಬೀಸಿದಾಗ ಮರದ ಬುಡದಲ್ಲಿ ಬೆಳೆದ ಕೋಮಲ ಕೊಂಬೆಯು ಡ್ರಮ್ಗೆ ಬಡಿದು ಡ್ರಮ್ ಬಡಿತದ ಶಬ್ದವನ್ನು ಉಂಟುಮಾಡಿತು. ನರಿ ಎಲ್ಲಾ ಬದಿಗಳಿಂದ ಡ್ರಮ್ ಅನ್ನು ಪರೀಕ್ಷಿಸಿತು ಮತ್ತು ನಂತರ ತನ್ನ ಮುಂಭಾಗದ ಕಾಲುಗಳಿಂದ ಡ್ರಮ್ ಅನ್ನು ಹೊಡೆಯಿತು. ಡ್ರಮ್ ಶಬ್ದ ಮಾಡಿತು. ಈಗ ನರಿ ಡ್ರಮ್ ಒಳಗೆ ಬೇರೆ ಯಾವುದಾದರೂ ಸಣ್ಣ ಪ್ರಾಣಿ ಇರಬಹುದು ಮತ್ತು ಅದು ಅವನಿಗೆ ತುಂಬಾ ರುಚಿಕರವಾದ ಊಟವನ್ನು ಮಾಡುತ್ತದೆ ಎಂದು ಭಾವಿಸಿತು. ಆದರೆ ಡ್ರಮ್ನ ಮೇಲ್ಭಾಗವನ್ನು ಹರಿದು ಹಾಕಲು ತುಂಬಾ ಕಠಿಣವೆಂದು ಅವನು ಕಂಡುಕೊಂಡನು. ನರಿ ಒಂದು ಯೋಜನೆಯ ಬಗ್ಗೆ ಯೋಚಿಸಿತು ಮತ್ತು ತನ್ನ ಎರಡೂ ಮುಂಭಾಗದ ಕಾಲುಗಳಿಂದ ಡ್ರಮ್ ಹೊಡೆಯಲು ಪ್ರಾರಂಭಿಸಿತು. ಡೋಲು ಬಾರಿಸುವ ಶಬ್ದವು ಇಡೀ ಕಾಡನ್ನು ತುಂಬಿತು. ಡ್ರಮ್ ಶಬ್ದಕ್ಕೆ ಆಕರ್ಷಿತನಾದ ವಿಕ್ರಮ ಎಂಬ ಚಿರತೆ ಅದರ ಬಳಿ ಬಂದನು. ನರಿ ಚಿರತೆಗೆ ಹೇಳಿತು, ಮಹಾಪ್ರಭು, ಡ್ರಮ್ ಒಳಗೆ ಯಾವುದೋ ಪ್ರಾಣಿ ಅಡಗಿದೆ. ನೀವು ಚೂಪಾದ ಉಗುರುಗಳು ಮತ್ತು ಬಲವಾದ ಹಲ್ಲುಗಳನ್ನು ಹೊಂದಿರುವುದರಿಂದ ನೀವು ಡ್ರಮ್ನ ಮೇಲ್ಭಾಗವನ್ನು ಹರಿದು ಹಾಕಬಹುದು ಮತ್ತು ಡ್ರಮ್ ಒಳಗೆ ನಿಮ್ಮ ಬೇಟೆಯನ್ನು ಹಿಡಿಯಬಹುದು. ವಿಕ್ರಮ ಚಿರತೆ ಸ್ವತಃ ಹಸಿದಿದ್ದರಿಂದ ಅವನು ತನ್ನ ಭಾರವಾದ ಕಾಲುಗಳಿಂದ ಡ್ರಮ್ನ ಮೇಲ್ಭಾಗಕ್ಕೆ ಹೊಡೆದನು. ಡ್ರಮ್ ಶಬ್ದದೊಂದಿಗೆ ಸ್ಫೋಟಿಸಿತು, ಆದರೆ ಒಳಗೆ ಯಾವುದೇ ಪ್ರಾಣಿ ಇರಲಿಲ್ಲ. ಡ್ರಮ್ ಖಾಲಿಯಾಗಿತ್ತು. ಖಾಲಿ ಡ್ರಮ್ ಅನ್ನು ನೋಡಿದ ವಿಕ್ರಮ ಚಿರತೆ ತುಂಬಾ ಕೋಪಗೊಂಡು ನರಿಗೆ ಹೇಳಿತು, ನೀವು ನನ್ನ ಸಮಯವನ್ನು ವ್ಯರ್ಥ ಮಾಡಿದ್ದೀರಿ. ಡ್ರಮ್ ಒಳಗೆ ಯಾವುದೇ ಆಹಾರವಿಲ್ಲ. ಆದ್ದರಿಂದ ನಾನು ನಿನ್ನನ್ನು ಕೊಂದು ತಿನ್ನುತ್ತೇನೆ. ವಿಕ್ರಮ ಚಿರತೆ ನರಿಯ ಮೇಲೆ ಹಾರಿ ಅದನ್ನು ಕೊಂದು ತಿನ್ನಿತು.